Roll, action.
ಎರಡರಲ್ಲಿ ಒಂದು ಮುಟ್ಟು.
ಏನಕ್ಕೆ?
ಒಡವೆ ತಗೋಬೇಕಾ, ಸೀರೆ ಕೊಡಿಸ್ಬೇಕು ಗೊತ್ತಾಗ್ತಿಲ್ಲ. Confusion please.
ನನಗೇನು ಬೇಡ.
ನೋ, ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಹೊರಗೆ ಬರ್ತಾ ಇದೀವಿ, ನೀನು ಏನಾರು ಉಡುಗೊರೆ ಕೊಡ್ಬೇಕು ಅನಿಸ್ತದೆ. ಕಮಾನ್.
ನನಗೇನು ಬೇಕಾದರೂ ಕೇಳಿದ್ರೆ ಕೊಡ್ತೀರಾ?
ನನ್ನ ಕೈಲಾದ್ರೆ ಖಂಡಿತ ಕೊಡಿಸ್ತೀನಿ.
ಡೈವರ್ಸ್ ಬೇಕು.
ಡೈವರ್ಸ್, ಬಿಡುಗಡೆ. I am free Tarun, Tarun, I am free. How Shweta, Aradhana, I am single, ready to mingle girls. Nishvika, divorce, ಹೆಂಡತಿ ಡೈವರ್ಸ್ ಕೇಳ್ತಾಳೆ. Anu, wow, I am free man, freedom.
Hi sir.
Cut it, cut it, cut it.
Wow, ಇದು ಚಂದ್ರೋದಯ ಅಲ್ಲ, ಇದು ಸೂರ್ಯೋದಯ, ಇದು ಸೂರ್ಯೋದಯ.